ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮೊದಲು ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಗಲೇ ಮಾಡ್ಕೊಂಡು ಬಂದೆ. ಸೊ ಇವಾಗ ಲಕ್ಷ್ಮಪ್ಪನ ಫೋನ್ ಏನೋ ರೆಡಿ ಮಾಡೋಕೆ ಹೋಗ್ಬೇಕಂದ್ರೆ ಅಂದರೆ ಡಿಸ್ಪ್ಲೇ ಹಾಕ್ಸೋಕ್ಕೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಡೈರೆಕ್ಟ್ ಹಂಗೆ ಆಫೀಸ್ಗೆ ಹೋಗ್ತೀವಿ. ಸೊ ಬನ್ನಿ ಇವಾಗ ಹೋಗೋಣ. ಸೊ ಬನ್ನಿ ಇವಾಗ ಹೋಗೋಣ. ಗೈಸ್, ಎಸ್ಕಲೇಟರಲ್ಲಿ ಹೋಗ್ತೀವಿ. ಎಸ್ಕಲೇಟರ್ ತಾನೇ ಹೇಳೋದು ಇದಕ್ಕೆ. ಹ್ಞೂ, ಇದ್ರಲ್ಲಿ ಹೋಗ್ತಾ ಇದ್ದೀವಿ. ತಲುಪಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸಖತ್ತಾಗಿ ಕಾಣಿಸ್ತಾ ಇದ್ದೀವಿ. ಅಂದರೆ ಮೈನಸಲ್ಲಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಇಲ್ಲಿ ಮೈನಸ್ ಆಗಲ್ಲ ವಿಡಿಯೋ ಅಷ್ಟೇ. ಅಲ್ಲಿಂದ ಡೈರೆಕ್ಟು ಆಫೀಸ್ಗೆ ಹೋಗ್ಬಿಟ್ವಿ. ಸೊ ಆಫೀಸಿಂದ ಇವಾಗ ಲಂಚ್ ಬ್ರೇಕ್ ಸಿಗ್ತಾ, ಸೊ ಹಂಗೆ ಬಂದ್ವಿ. ನನ್ನ ಫೋನು ರೆಡಿ ಆಯಿತು. ಸೊ ನೋಡಿ ಈ ಥರ ಇದೆ. ಡಿಸ್ಪ್ಲೇ ಹಾಕ್ಸ್ದ. ಸೊ ಅದಕ್ಕೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಏನಾಯಿತು. ಆದರೆ ಬರೋದು ಟೈಮಲ್ಲಿ ಜಸ್ಟ್ ಆಗಷ್ಟೇ ಹಾಕ್ಸಿರ್ದು, ಅಷ್ಟು ಬೇಗ ಇದ್ರದ್ದು ಬ್ಯಾಕು ಬಿದ್ದು ಹೋಗ್ಬಿಟ್ಟೈತೆ. ನೋಡೋಣ, ಮತ್ತೆ ತೋರಿಸ್ತೀನಿ, ಇವಾಗ ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಒಂದು ಚಾರ್ಜ್ ಇಡೋಕೆ ಕೊಟ್ಟರೆ ಇಲ್ಲಿ ನೋಡಿದ್ರೆ ಚಾರ್ಜರ್ ಇಲ್ಲ. ಇವಾಗ ಅವ್ನಿಗೆ ಹೇಳಬೇಕು. ಸೊ ಊಟ ಮಾಡ್ಕೊಂಡು ಬೇಗ ಹೋಗ್ಬೇಕು, ಟೈಮು ಇಲ್ಲ. ಗೈಸ್, ಇವಾಗ ಎಲ್ಲಿ ಹೋದ್ವಿ ಅಂತ ನಮಗೆ ಗೊತ್ತಾಯ್ತಿಲ್ಲ. ನನಗೆ ಫುಲ್ ತಲೆ ತಿರುಗ್ತಾ ಇದೆ ನಿಜ ಗೈಸ್, ನಿಜ ತಿರುಗ್ತಾ ಇದೆ. ಏನಾಗುತ್ತೆ ಬನ್ನಿ. ಸೊ ಗೈಸ್, ಇವಾಗಷ್ಟೇ ಬಂದ್ವಿ. ಎಲ್ಲಿ ಅಂದರೆ ನಮ್ಮ ಈ ಲಕ್ಷ್ಮಪ್ಪನ ಫೋನು ಬೆಳಗ್ಗೆ ಬಿದ್ದುಬಿಟ್ಟಿತ್ತಲ್ಲ, ಜಸ್ಟ್ ತೋರಿಸಿದ್ದೆ ಅಲ್ಲ ನಿಮಗೆ. ಸೊ ನೋಡಿ ಈ ಥರ ಕವರ್ ಹಾಕಿದ್ದಾನೆ. ಕವರ್ ಅಂತಿದ್ದೀನಿ, ಏನಂದ್ರೆ ಸ್ಟಿಕ್ಕರ್, ಸ್ಟಿಕ್ಕರ್ ಅಂತಾರೆ ಏನು ಸ್ಟಿಕ್ಕರಾ? ಹ್ಞೂ, ಸ್ಟಿಕ್ಕರ್ ಏನು ಸರಿಯಾಗಿ ಗೊತ್ತಿಲ್ಲ. ನೋಡಿ ಶ್ರೀರಾಮ್. ಸೊ ಇದು ಹಾಕ್ಸಿದ್ದಾನೆ. ಅದು ಮತ್ತೆ ಟೆಂಪರ್ ಗ್ಲಾಸ್ ಏನೋ ಹಾಕ್ಸಿದ್ದಾನೆ, ಅದಕ್ಕೆ ಸೇರಿಸಿ ಟೂ ಫಿಫ್ಟಿ ಕೊಟ್ಟಿದ್ದಾನೆ. ಸೊ ಅಲ್ಲೇ ಟೈಮ್ ಆಗಿಬಿಡ್ತು. ನಾನು ವ್ಲಾಗೇ ಮಾಡಿಲ್ಲ ಇವತ್ತು. ನೈಟು ವ್ಲಾಗ್ ಮಾಡೋಣ ಅಂದ್ಕೊಂಡ್ರೆ ಅದು ಆಗಲಿಲ್ಲ. ಸೊ ಆಫೀಸ್ ಹೋದ್ಮೇಲೆ ಅಲ್ಲಿ ವ್ಲಾಗ್ ಆಗಲ್ಲ. ಸೊ ಅಲ್ಲಿ ಸಲ ಒಂದು ಕ್ಲಿಪ್ಸ್ ಎಲ್ಲ ತಗೊಂಡಿದ್ದೀನಿ ಜಸ್ಟು, ಏನೋ ಯಾವ ಥರ ಇಲ್ಲ ಇದೆ ಸ್ಕಿನ್ಸು ಅಂದರೆ ಬ್ಯಾಕಲ್ಲಿ ಹಾಕಿರೋದು. ಸೊ ಅದೆಲ್ಲ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ ನೋಡಿ, ನಾನು ಓವರ್ಲೇ ಮಾಡಿರ್ತೀನಿ. ಓವರ್ಲೇ ಅಂದರೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಅದೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಒಂದು ತಿನ್ನೋದೇನೆಲ್ಲ ಏನಪ್ಪ ಅದ್ರ ಹೆಸರು ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ, ಬಾಳೆ ಪರ್ಚೋದು ಅಂತ ನಾವು ಹೇಳ್ತೀವಿ. ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ, ಅದೇ ಬಾಳೆಕಾಯಿ ಬಜ್ಜಿ ಅಂದರೆ ಹಣ್ಣಾಗಿರೋದು, ಅದು ತಿಂದ್ವಿ. ಮತ್ತು ಏನಿಲ್ಲ, ಡೈರೆಕ್ಟ್ ಇವಾಗ ಬಂದಿರೋದು, ಇವಾಗ ನಿದ್ರೆ ಮಾಡಬೇಕು. ಇವತ್ತು ಎಡಿಟಿಂಗು ಅಷ್ಟೇ, ನಾಳೆ ಮಾರ್ನಿಂಗ್ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಏನು ಹೇಳೋಣ, ಇವತ್ತು ವ್ಲಾಗ್ಸ್ ಸತ ಆಗಲಿಲ್ಲ ಗುರು. ಬೆಳಿಗ್ಗೆ ಸ್ವಲ್ಪ ವ್ಲಾಗ್ ಮಾಡಿದ್ದೆ, ಅದು ಬಿಟ್ಟರೆ ಇನ್ನೇನಿಲ್ಲ. ವ್ಲಾಗ್ ಮಾಡೋದಕ್ಕೆ ನೋಡ್ಬೇಕು ಇವಾಗ. ಇವಾಗ ಅಂದರೆ ಇವತ್ತಂತೂ ಮಾಡೋಕ್ಕಾಗಲ್ಲ, ಇವತ್ತು ಇಷ್ಟೇ ವ್ಲಾಗ್ಗೆ. ಸೊ ಅಷ್ಟೇ, ಒಂದು ಸ್ವಲ್ಪ ಟೂ ಮಿನಿಟ್ಸ್ ಆದರೂ ಆಗಲಿ ಅಂತ ನಾನು ಇಷ್ಟೆಲ್ಲ ಮಾತಾಡ್ದೆ ಅಷ್ಟೇ. ಸೊ ನೀವೇನಿದ್ರು ಇದನ್ನು ನೋಡಲ್ಲ ಅಂತ ಗೊತ್ತು. ಸೊ ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೋ.